ಶ್ರೀ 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 ರಾಜಋಷಿ bhageeratha ಮಹರ್ಷಿ ಪುತ್ಥಳಿ ಮತ್ತು ಮಹಾದ್ವಾರ ಉದ್ಘಾಟನೆ ಬಹಳ ಅದ್ದೂರಿಯಾಗಿ ನೆರವೇರಿತು. chamarajanagara ಜಿಲ್ಲೆಯ ಯಳಂದೂರು ತಾಲೂಕಿನ Kandahalli ಗ್ರಾಮದ ಉಪ್ಪಾರ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದ್ದ bhageeratha ಮಹರ್ಷಿ ನೂತನ ಪುತ್ಥಳಿ ಮತ್ತು ಹೆಬ್ಬಾಗಿಲು ಕಳಶ ಪ್ರತಿಷ್ಠಾಪನೆ ಇಂದು ಬಹಳ ವಿಜೃಂಭಣೆಯಿಂದ ನೆರವೇರಿತು. ಈ ಧಾರ್ಮಿಕ ಕಾರ್ಯಕ್ರಮ ಸುಮಾರು ದಿನಗಳ ಕಾಲ ನಡೆದಿದ್ದು, ಗ್ರಾಮದಲ್ಲಿ ಗಂಗಾ ಪೂಜೆ, ಪಂಚಕಾವ್ಯ ಶುದ್ಧಿ, ಕಳಸ ಸ್ಥಾಪನೆ, ನವಗ್ರಹ ವಾಸ್ತು ಹೋಮ ಪೂಜಾ ಕಾರ್ಯಕ್ರಮಗಳು ನಡೆದವು. ಗ್ರಾಮವನ್ನ ತಳಿರು ತೋರಣ, ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಮುಂಜಾನೆ 9ರಿಂದ 10:30ರ ನಡುವೆ ಪುತ್ಥಳಿ ಅನಾವರಣ ಮತ್ತು ಧಾರ್ಮಿಕ ವಿಧಿಗಳು ನಡೆಯಿತು. ಈ ಉದ್ಘಾಟನಾ ಕಾರ್ಯಕ್ರಮವು ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮಿಗಳ ಸಮ್ಮುಖದಲ್ಲಿ ನೆರವೇರಿತು. ನಾಡಿನ ಮಠಾಧೀಶರು, ರಾಜಕೀಯ ಮುಖಂಡರು, ವಿಶೇಷವಾಗಿ ಎಂಎನ್ಸಿ ಗ್ರೂಪ್ ಆಫ್ ಕಂಪನಿ ಸಂಸ್ಥಾಪಕರು ಹಾಗೂ samagra news ವಾಹಿನಿ ಮುಖ್ಯಸ್ಥರು ಆದ ಲೋಕೇಶ್ ಸಿಗಡಿರವರು ಭಾಗವಹಿಸಿದ್ದರು. ಮುಖ್ಯವಾಗಿ Kandahalli ಗ್ರಾಮದ ಉಪ್ಪಾರ ಸಮುದಾಯದ ಬಂಧುಗಳು ಹಾಗೂ ಯಜಮಾನರು ಸೇರಿ ಶ್ರೀ bhageeratha ಮಹರ್ಷಿ ಮಹಾದ್ವಾರ ಮತ್ತು ಪುತ್ಥಳಿ ಅನಾವರಣಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಪಟೇಲ್ ಮಹೇಶ್ ರವರು, ಬಿಜೆಪಿ ಮುಖಂಡರಾದ ಶಾಂತರಾಜ್ ರವರು, ಬಂಗಾರುರವರು, ಬಿಜೆಪಿ ಮುಖಂಡರಾದ ಮಹೇಶ್ ರವರು, ಜಿಲ್ಲಾ ಕಾರ್ಯದರ್ಶಿ ಪಿ ಮಹೇಶ್ ರವರು, ಮಂಡಲಾಧ್ಯಕ್ಷ ಅನಿಲ್ ರವರು, ಒಬಿಸಿ ಅಧ್ಯಕ್ಷ ದೊಡ್ಡರಾಜು ಹಾಗೂ ಜಿಲ್ಲೆಯ ಅನೇಕ ಭಕ್ತರು, ಗಣ್ಯರು ಭಾಗವಹಿಸಿದ್ದರು.